Guys, ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ನಿಮ್ಮ ಒಂದು ವಾಯ್ಸನ್ನು ರೈಸ್ ಮಾಡೋದಕ್ಕೆ ಇದು ಬೆಸ್ಟ್ ಟೈಮು. ಎಲ್ಲ ಒಂದು ಯೂಟ್ಯೂಬರ್ಸ್ಗಳಿಗೂ ಕೂಡ ಬೆಳ್ ಬೆಳಗ್ಗೆ ಅವರ ಒಂದು ಯೂಟ್ಯೂಬ್ ಸ್ಟುಡಿಯೋ ಆ್ಯಪಲ್ಲಿ ಓಪನ್ ಮಾಡಿದ್ರೆ ಸೊ ಈ ಥರ ಒಂದು ನೋಟಿಫಿಕೇಷನ್ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಕೂಡ ಹೋಗಿದೆ. ಸೊ ಹಾಗಾಗಿ ದಯವಿಟ್ಟು ಇದನ್ನು ವಿಡಿಯೋನ ಫುಲ್ಲು ಕೊನೆ ತನಕ ನೋಡಿ, ಇದರಲ್ಲಿ ತುಂಬ ವಿಷಯಗಳಿದೆ, ಆಯಿತಾ. ಸೊ ಈ ಒಂದು ನೋಟಿಫಿಕೇಷನ್ ನಿಮಗೆ ಸುಮ್ಮನೆ ಕಳಿಸಿಲ್ಲ, ಇಲ್ಲಿ ಭೇದ ಭಾವ ಎಲ್ಲ ನಡೀತಾ ಇರುತ್ತೆ, ಆಯಿತಾ. ಕೆಲವರು ದೊಡ್ಡವರು, ಕೆಲವರು ಚಿಕ್ಕವರು, ಯಾರೂ ಇಲ್ಲ ಗೈಸ್, ಎಲ್ಲರೂ ಒಂದೇ, ಆಯಿತಾ. ದುಡ್ಡಿರೋನು ಒಂದೇ, ದುಡ್ಡಿಲ್ದವನು ಒಂದೇ, ಅವನು ಬತ್ ಅವನು ಮನುಷ್ಯನೇ, ಇವನು ಮನುಷ್ಯನೇ. ಜಸ್ಟ್ ಏನು ಅಂತಂದರೆ ಜಗತ್ತಲ್ಲಿ ಆ ದುಡ್ಡು ಅನ್ನುವಂಥ ಒಂದು ಕಾನ್ಸೆಪ್ಟ್ ಬಂದು ಸೊ ಇವರಪ್ಪು ಇವರು ಲೋ ಅನ್ನೋ ಥರ ಇರುತ್ತಷ್ಟೇ, ಆಯಿತಾ. ಎಲ್ಲರೂ ಕೂಡ ಒಂದೇ. ಸೊ ಅದೇ ಥರ ಯೂಟ್ಯೂಬಲ್ಲಿ ಇವತ್ತು ಒಂದು ಇಂಪಾರ್ಟೆಂಟ್ ನೋಟಿಫಿಕೇಷನ್ ಬಂದಿರೋದೇ ಅದಕ್ಕೋಸ್ಕರ, ಆಯಿತಾ. ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ನಾನು ನಿಮ್ಗೆ ಹೇಳ್ತೀನಿ ಎಲ್ಲನೂ ಕೂಡ. ಸೊ ಅದನ್ನು ಹೇಳೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಆ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you so much. ಕೆಲವರು ಕಮೆಂಟ್ಸ್ ಹಾಕಿದರೆ ನನಗೆ, ಬ್ರೋ ಇದೇನೋ ನೋಟಿಫಿಕೇಷನ್ ಬಂದಿದೆ ನೋಡಿ ವಿಡಿಯೋ ಮಾಡಿ ಅಂತ. ಖಂಡಿತವಾಗ್ಲೂ bro, thank you so much. ಯಾರೆಲ್ಲ ಕಮೆಂಟ್ಸ್ ಹಾಕ್ತಾ ಇರ್ತೀರಾ, ಸೊ ಆದಷ್ಟು ನಾನು ಚೆಕ್ಔಟ್ ಮಾಡ್ತಾ ಇರ್ತೀನಿ ಮಾಡೋದಕ್ಕೆ. ನೀವು ಹೇಳಿದಾಗ ನನಗೂ ಕೂಡ ನೋಡಿರಲ್ಲ ಕೆಲವೊಂದು ಸಲ, ಅವಾಗ ನೋಡಿದಾಗ ಗೊತ್ತಾಗುತ್ತೆ. ಓಕೆ, ಸೊ ವಿಡಿಯೋದಲ್ಲಿ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ ಗೈಸ್. ನಿಮ್ಮ ಫ್ರೆಂಡ್ಸ್ಗಳಿಗೂ ಯೂಟ್ಯೂಬರ್ಸ್ ಇತ್ತು ಅಂತಾರೆ ಅವ್ರಿಗೂ ಶೇರ್ ಮಾಡಿಬಿಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಇವಾಗ ನಾನು ನನ್ನೊಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಅದರಲ್ಲೇ ಇದು ನಿಮಗೆ ನೋಟಿಫಿಕೇಶನ್ ತೋರಿಸ್ತಾ ಇರೋದು. ಸೊ ಓಪನ್ ಮಾಡ್ಕೊಂಡಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನಿಮಗೆ ಮೇಲ್ಗಡೆ ಒಂದು ನೋಟಿಫಿಕೇಶನ್ ಬಂದಿದೆ, help us promote fairness and ensure that YouTube works for everyone by voluntarily telling us about yourself, we will keep response confidential ಅಂತ ಅಂದ್ಬಿಟ್ಟು ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಒಂದು ಡಿಸ್ಮಿಸ್ಸು, ಇನ್ನೊಂದು ಗೋ ಟು creator demographics ಅಂತ ಅಂದ್ಬಿಟ್ಟು. ಸೊ ನೀವಿಲ್ಲಿ ಡಿಸ್ಮಿಸ್ ಮೇಲೆ ಕ್ಲಿಕ್ನ ಮಾಡಬೇಡಿ, ಆಯಿತಾ. ಡಿಸ್ಮಿಸ್ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಯಾರಿಗೂ ಏನೂ ಪ್ರಯೋಜನ ಆಗಲ್ಲ. ಸೊ ಹಾಗಾಗಿ ನೀವು ಇಲ್ಲಿ ಗೋ ಟು ಕ್ರಿಯೇಟರ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಆಯಿತಾ. ಡಿಸ್ಮಿಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ಅಂತಲೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟ್ ಇಲ್ಲಿ ನೋಡಿ, creator demographics ಅಂತ ಬಂದಿದೆ. Help make YouTube more inclusive, help us better understand the demographic and identi identity information of creator and artist communities on YouTube ಅಂತ ಇದೆ. ಸೊ ಇಲ್ಲಿ you can update your response once every forty five days ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೇಕ್ ಸರ್ವೆ ಅಂತ ಒಂದು ಆಪ್ಷನ್ ಇದೆ ನೋಡಿ ಗೈಸ್. ನಾನು ಆವಾಗಲೇ ಸ್ಟಾರ್ಟಿಂಗಲ್ಲೇ ಹೇಳಿದೆ ನಾನು ನಿಮಗೆ, ಯೂಟ್ಯೂಬ್ ಇನ್ನೂ ಬೆಟರ್ ಆಗಬೇಕು, ಇದಕ್ಕೆಲ್ಲ ಏನೋ ಒಂದು ಚೇಂಜಸ್ ಆಗಬೇಕು ಅಂತಂದರೆ ಅದಕ್ಕೆ ನಿಮ್ಮ ಒಂದು ಇನ್ಪುಟ್ಸ್ಗಳ ಅವಶ್ಯಕತೆ ಇರುತ್ತೆ, ಆಯಿತಾ. ನಾವೇನು ವೀಡಿಯೋ ಮಾಡಿಬಿಡ್ತೀವಿ ಅದನ್ನು ಯೂಟ್ಯೂಬ್ ಅವ್ರು ನೋಡಲ್ಲ, ಆಯಿತಾ. ನಾವು ಅಂದರೆ ನಮ್ಮ ವೀಡಿಯೋ ನೋಡಲ್ಲ, ಕೆಲವು ಕ್ರಿಯೇಟರ್ಸ್ಗಳನ್ನ ನೋಡ್ಬೋದೇನೋ ಗೊತ್ತಿಲ್ಲ, ಆಯಿತಾ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ವೀಡಿಯೋಸ್ಗಳು ಅವ್ರು ಏನೇನು ಚೇಂಜಸ್ ಮಾಡಬೇಕು ಯೂಟ್ಯೂಬಲ್ಲಿ ಅಂದ್ಕೊಂಡಿದ್ರೆ ಅದು ನೋಡ್ಬೋದು. ಬಟ್ ನಮ್ಮಂಥ ಕ್ರಿಯೇಟರ್ಸ್ಗಳದ್ದೆಲ್ಲ ಆಲ್ಮೋಸ್ಟ್ ಅಲ್ಲಿ ನೋಡಲ್ಲ. ಸೊ ಹಾಗಾಗಿ ತುಂಬ ಜನ ಏನೇನೋ ಆಸೆಗಳನ್ನ ಇಟ್ಕೊಂಡಿರ್ತಾರೆ ಯೂಟ್ಯೂಬಲ್ಲಿ ನಮಗೆ ಈ ಥರ ಇರಬೇಕಿತ್ತು, ಆ ಥರ ಇರಬೇಕಿತ್ತು ಅಂತ. ಅದಕ್ಕೆ ಇದೊಂದು ಸರ್ವೆ ಆಯಿತಾ. ಈ ಸರ್ವೆನ ನೀವು ಕಂಪ್ಲೀಟ್ ಮಾಡ್ತು ಅಂತಂದರೆ ನೀವು ಯೂಟ್ಯೂಬ್ ಒಂದು ಐಡಿಯಾ ಇನ್ಪುಟ್ ಕೊಡ್ತೀರಾ ಅಂತ ಅರ್ಥ ಆಯಿತಾ. ಸೊ ಒಂದು ಇನ್ಪುಟ್ ಕೊಡ್ತೀರಾ, ನಿಮ್ಮ ಒಂದು ಅನಿಸಿಕೆಗಳನ್ನ ಹೇಳ್ತೀರಾ. ಸೊ ಎಷ್ಟು ಜನದ ಅನಿಸಿಕೆಗಳಿರುತ್ತೆ ಅದನ್ನೆಲ್ಲ ಸೇರಿಸಿ ಒಂದು ಅವರೇಜ್ನ ತಗೊಂಡು ಇಷ್ಟು ಜನ ಇದನ್ನು ಕೇಳ್ತವ್ರೆ, ಇದನ್ನು ನಾವು ಮಾಡೋಣ ಅಂತನ್ಬಿಟ್ಟು ಅವ್ರು ಮಾಡ್ತಾರೆ. ಇಷ್ಟು ದಿನ ನಿಮಗೆ ಅನ್ನಿಸ್ತಾ ಇರ್ಬೋದು ಆಯಿತಾ, ಕೆಲವರು ಕ್ರಿಯೇಟರ್ಸ್ಗಳಿಗೆ ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ, ನಮಗೆ ಯಾಕೆ ಬರಲ್ಲ, ಇದು ಮೋಸ ಅಲ್ವಾ ಯೂಟ್ಯೂಬಲ್ಲಿ ಅದು ಇದು ಅಂತ. ಅದೆಲ್ಲ ನೀವು ಇಲ್ಲಿ ಇನ್ಪುಟ್ ಕೊಡೋದಕ್ಕೆ ಇಲ್ಲಿ ಆಪ್ಷನ್ ಇದೆ ಆಯಿತಾ. ಇದನ್ನು ಅದಕ್ಕೆ ನಾನು ಮಿಸ್ ಮಾಡಬೇಡಿ ಅಂತ ಹೇಳಿದ್ದು ಆಯಿತಾ. ಸೊ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಟೇಕ್ ಸರ್ವೆ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಈ ಥರ ಬರುತ್ತೆ, we need your help to make YouTube more inclusive, take this seven question survey, it will only take five minutes. ಒಂದು ಏಳು ಕ್ವಶನ್ ಕೇಳ್ತಾರೆ, ಆಪ್ಷನ್ಸ್ಗಳಲ್ಲೇ ಇರುತ್ತೆ ಆಯಿತಾ. ಸೊ ನೀವೇನು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ, ಪ್ಯಾರಾಗಟ್ಲೆ ಬರೆಯೋ ಅವಶ್ಯಕತೆ ಇಲ್ಲ, ಜಸ್ಟ್ ಆಪ್ಷನ್ಸ್ ಇರುತ್ತೆ, ಟಿಕ್ ಮಾಡೋದಷ್ಟೇ. ಸೊ ಒಂದು ಐದು ನಿಮಿಷ ಟೈಮ್ ತೊಗೊಳುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಸೊ ಇಲ್ಲಿ I agree ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ I agree ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಕೇಳ್ತಾರೆ main channel lead, so how many main leads as defined above does your channel have ಅಂತ. ಸೊ ನನ್ನ ಚಾನಲ್ದು ಒಂದೇ ಮೈನ್ ಲೀಡ್ ಇರೋದು. ಸೊ ಹಾಗೆ ನಮ್ಮ my channel has one main lead ಅಂತ ಕೊಟ್ಬಿಟ್ಟು ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ತೀನಿ. ಅದಾದಮೇಲೆ ಲ್ಯಾಂಗ್ವೇಜ್ ಕೇಳುತ್ತೆ. ಸೊ ಇಲ್ಲಿ kannada ಲ್ಯಾಂಗ್ವೇಜ್ ಇದೆ ಆಯಿತಾ. ಸೊ kannada ನೀವು ಸೆಲೆಕ್ಟ್ ಮಾಡ್ಬೋದು, ನಾನು kannada ಸೆಲೆಕ್ಟ್ ಮಾಡ್ತೀನಿ ಆಯಿತಾ. ಇಲ್ಲಿ ನಿಮಗೆ ಕೆಲವೊಂದಷ್ಟು ಕ್ವಶನ್ಸ್ಗಳಿರುತ್ತೆ, ಜಸ್ಟ್ ಇದನ್ನು ನೀವು ಟಿಕ್ ಮಾಡಿ. ಸೊ ನಿಮ್ಮ ಅನಿಸಿಕೆಗಳೇನು ಅದನ್ನು ನೀವು ಸೆಲೆಕ್ಟ್ ಮಾಡಿ, ನೀವು ಜಸ್ಟ್ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಸೊ ಯೂಟ್ಯೂಬ್ ಅವರು ಅದನ್ನು ಸೇವ್ ಮಾಡ್ಕೊಳ್ತಾರೆ. ಆ ಒಂದು ಡೇಟಾ ನೀವು ಕೊಟ್ಟಿರುವಂಥ ಡೇಟಾನ ಸೇವ್ ಮಾಡಿಕೊಂಡು ಸೊ ಯೂಟ್ಯೂಬ್ನ ನೆಕ್ಸ್ಟ್ ಇನ್ನೂ ಯಾವ ಥರ ಅವರು ಇದು ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನ ಅವ್ರು ಯೋಚನೆ ಮಾಡ್ತಾರೆ ಆಯಿತಾ. ಅವ್ರಿಗೂ ಗೊತ್ತಿರಲ್ಲ ಯಾವುದು ಎಲ್ಲಿ ಸರಿ ನಡೀತಾ ಇದೆ, ಏನು ತಪ್ಪು ನಡೀತಾ ಇದೆ ಅಂತ. ಸೊ ಹಾಗೆ ಇದರಲ್ಲಿ ನಿಮ್ಮ ಒಂದು ಇನ್ಪುಟ್ಗಳು ತುಂಬ ಅವಶ್ಯಕತೆ ಇರುತ್ತೆ. ಸೊ ಹಾಗೆ ಈ ಒಂದು ಸರ್ವೆನ ಅಟೆಂಡ್ ಮಾಡಿ ಅಂತ ಹೇಳ್ತೀನಿ ಆಯಿತಾ ನಾನು ಎಲ್ರಿಗೂ ಕೂಡ. ಆಮೇಲೆ ಇದನ್ನು ಡಿಸ್ಮಿಸ್ ಮಾಡಿದ್ರೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಬ್ರೋ ಅಂತ ನೀವು ನನ್ನ ಕೇಳಿದರೆ ಏನೂ ಪ್ರಾಬ್ಲಮ್ ಆಗಲ್ಲ ಆಯಿತಾ. ಸೊ ಅದು ಯಾವ ಥರ ಅಂತಂದರೆ, ಸೊ ನಿಮಗೆ ಇಷ್ಟ ಇಲ್ಲ ಅಂತಂದರೆ ನೀವು ಡಿಸ್ಮಿಸ್ ಮಾಡ್ಬೋದು. ಬ್ರೋ ನನಗೆ ಟೈಮ್ ಇಲ್ಲ ಆ ಥರ ಈ ಥರ ಅಂತಂದರೆ ನೀವು ಡಿಸ್ಮಿಸ್ ಮಾಡ್ಬೋದು. ಇಲ್ಲ ನಾನು ಒಂದು ಐದು ನಿಮಿಷ ಕೊಡ್ತೀನಿ ಇದಕ್ಕೆ, ಏನೋ ಒಂದು ಚೇಂಜಸ್ ಆಗುತ್ತೆ ಯೂಟ್ಯೂಬಲ್ಲಿ ಅಂತಂದರೆ ನನ್ನ ಇನ್ಪುಟು ಕೊಡ್ತೀನಿ ಅಂತಂದರೆ ಸೊ ನೀವು ಕೊಡ್ಬೋದು ಆಯಿತಾ. ಸೊ ಆದಷ್ಟು ನಾನು ಎಲ್ರಿಗೂ ಕೂಡ ರೆಕಮೆಂಡ್ ಮಾಡೋದು ಆದಷ್ಟು ಸರ್ವೇನ ಅಟೆಂಡ್ ಮಾಡಿ, ಒಂದು ಐದೇ ನಿಮಿಷ ಆಯಿತಾ. ಅಲ್ಲಿ ತೋರಿಸಿದಲ್ಲ ಅಷ್ಟು ಕ್ವಶನ್ಸ್ ಮಾಡಿ ಸಬ್ಮಿಟ್ ಮಾಡೋದ್ರೆ ಮುಗೀತು ಅಷ್ಟೆ ಆಯಿತಾ. ಸೊ ಈ ಥರ ಇವಾಗ ಒಂದು ನೋಟಿಫಿಕೇಷನ್ ಎಲ್ರಿಗೂ ಕೂಡ ಇದು ಬಂದಿದೆ, ಇದು ಅವಾಗವಾಗ ಬರ್ತಾ ಇರುತ್ತೆ ಆಯಿತಾ. ಸೊ ಇದು ಬಂದಾಗ ಏನು ಭಯ ಪಡಬೇಡಿ, ಆತಂಕ ಪಡಬೇಡಿ, ಯೂಟ್ಯೂಬ್ ಚಾನಲ್ ಏನಾರು ಆಯಿತಾ ಅದು ಇದು ಅಂತ ಯಾರಿಗೂ ಏನೂ ಕೂಡ ಆಗಿಲ್ಲ. ಸೊ ಇದೊಂದು ಸರ್ವೆ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಅವರು ಅಷ್ಟೇ ಆಯಿತಾ. So thank you so much guys video ನೋಡಿದ್ದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all guys.